ಚಿಕ್ಕೋಡಿ ನಗರದಲ್ಲಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ Kargil Vijay ದಿವಸ್ ಪ್ರಯುಕ್ತವಾಗಿ ಪಂಜಿನ ಮೆರವಣಿಗೆ ನಡೆಯಿತು. ಚಿಕ್ಕೋಡಿ ನಗರದ ಚನ್ನಮ್ಮ ವೃತ್ತದಿಂದ ಪಂಜಿನ ಮೆರವಣಿಗೆಯನ್ನು ಪ್ರಾರಂಭಿಸಿ ನಗರದ ಕೆಸಿ ರಸ್ತೆ, ಬಸ್ ಸ್ಟಾಪ್ ಮಾರ್ಗವಾಗಿ ಹುತಾತ್ಮ ಸ್ಮಾರಕದವರೆಗೆ ಪಂಜಿನ ಮೆರವಣಿಗೆ ನಡೆಸಲಾಯಿತು. ಈ ವೇಳೆ ಭಾರತ್ ಮಾತಾ ಕಿ ಜೈ, ಜೈ ಜವಾನ್ ಜೈ ಕಿಸಾನ್, ವೀರ್ ಜವಾನ್ ಅಮರ್ ರಹೇ ಎಂಬ ಘೋಷಣೆಗಳು ಮೊಳಗಿದವು. ಇದೇ ವೇಳೆ ವಿಶ್ವ ಹಿಂದೂ ಪರಿಷತ್ ಉತ್ತರ ಪ್ರಾಂತ ಗೋರಕ್ಷಾ ಪ್ರಮುಖ ವಿಠ್ಠಲ್ಜಿಯವರು ಮಾತನಾಡಿದರು. ಕಾರ್ಗಿಲ್ ಯುದ್ಧದಲ್ಲಿ ಕಠಿಣ ಸ್ಥಿತಿಯಲ್ಲಿ ನಮ್ಮ ಸೈನಿಕರು ಹೋರಾಡಿ ವಿಜಯ ಸಾಧಿಸಿದ ಪರಾಕ್ರಮದ ದಿನವಿಂದು. ಅವರು ತ್ಯಾಗ ಯಾವಾಗಲೂ ನೆನಪಿನಲ್ಲಿ ಭಾರತೀಯರು ಇಡಬೇಕು. ದೇಶ ಕಾಯುವ ಸೈನಿಕರಿಗೆ ಶಕ್ತಿ ಸಿಗಲಿ, ಭಾರತೀಯರೆಲ್ಲರಲ್ಲಿ ದೇಶಭಕ್ತಿ ಅರಳಲಿ. ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನ್ಯಾಯವಾದಿ ಸತೀಶ್ ಅಪ್ಪಾಜಿಗೋಳ್ ಮಾತನಾಡಿ, 25 ವರ್ಷಗಳ ಹಿಂದೆ ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಸೈನಿಕರು ವಿಜಯವನ್ನು ಸಾಧಿಸಿದರು. ಅನೇಕ ಸೈನಿಕರು ಬಲಿದಾನ ತ್ಯಾಗವನ್ನು ಮಾಡಿದರು. ಅವರಿಗೆ ನಾವು ಸ್ಮರಿಸಬೇಕಿದೆ. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರತಿ ದೀಪಾವಳಿ ಹಬ್ಬವನ್ನು ಸೈನಿಕರ ಜೊತೆ ಆಚರಿಸುತ್ತಾರೆ. ಸೈನಿಕರಲ್ಲಿ ಹುರಿತುಂಬಬೇಕಾದ ಸೌಲಭ್ಯಗಳನ್ನು ಪೂರೈಸುವ ಕೆಲಸ ಮಾಡಿದ್ದಾರೆ. ಕೆಲವು ಕಾಲ ಮೌನವಾಗಿ ಕಾರ್ಗಿಲ್ನಲ್ಲಿ ಬಲಿದಾನ ನೀಡಿದ ಸೈನಿಕರಿಗೆ ಶ್ರದ್ಧಾಂಜಲಿ ಅರ್ಪಿಸಿದರು ಎಂದರು. ಈ ವೇಳೆ ಬಿಜೆಪಿ ಚಿಕ್ಕೋಡಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ಕಾಳನ್ನವರ್, ಮಹಿಳಾ ಮೋರ್ಚಾ ರಾಜ್ಯ ಉಪಾಧ್ಯಕ್ಷೆ ಶಾಂಭವಿ ಅಶ್ವತ್ಥಪುರ, ದುಂಡಪ್ಪ ಬೆಂಡವಾಡೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ನವಿನಾಳೆ, ಶಕುಂತಲಾ ಡೋನ್ವಾಡೆ, ಅಪ್ಪಾಸಾಹೇಬ್ ಚೌಗಲ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಾಜು ಹರಗಣ್ಣವರ್, ಬಸವರಾಜ ಹಾಲಳ್ಳಿ, ಸಂತೋಷ್ ಪಾಟೀಲ್, ವಿಕಾಸ್ ಪಾಟೀಲ್, ವೀರೇಂದ್ರ ಬ್ಯಾಕೋಡೆ, ರಾಮನಗೌಡ ಪಾಟೀಲ್, ಸಿದ್ದು ನರಟ್ಟಿ, ವಿಜಯ್ ಆಕಳೆ ಸೇರಿದಂತೆ ಪಕ್ಷದ ಹಲವು ನಾಯಕರು, ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಮರ್ ರಹೇ, ಅಮರ್ ರಹೇ. ತಾಯಿ ಭಾರತ ಮಾತೆಗೆ ನಮಿಸುತ್ತಾ, ಭಾರತ ದೇಶದ ಯಶಸ್ವಿಗಾಗಿ ತಮ್ಮ ಬಲಿದಾನದ ಸಮರ್ಪಣೆಯನ್ನು ಮಾಡಿರ್ತಕ್ಕಂಥ ಆ ಸಮರ್ಪಣೆಯ 20ನೇ ವರ್ಷದ 25ನೇ ವರ್ಷದ ವಿಜಯೋತ್ಸವದಲ್ಲಿ ನಾವೆಲ್ಲ ಸೇರಿದ್ದೀವಿ. ಆ ಒಂದು ಕಾರ್ಗಿಲ್ಲ ನಡೆದಿರ್ತಕ್ಕಂಥ ಆ ಘಟನೆಯನ್ನು ನೆನಪು ಮಾಡಿಕೊಂಡಾಗ ಸುಮಾರು 40 ಡಿಗ್ರಿ ಮೈನಸ್ ಪ್ರದೇಶ ಅದು ಲಡಾಖ್. ಇವತ್ತು ನಮಗೆ ಇಷ್ಟು ಮಳೆಗೆ ನಮ್ಮ ಜನ ಎಲ್ಲ ಏನೇನು ಯೋಚನೆ ಮಾಡ್ತಾ ಇದ್ದಾರೆ. ಈ ದೇಶ ಸುರಕ್ಷಿತವಾಗಿರಬೇಕು, ದೇಶದ ಪರಾಕ್ರಮದ ಬಾವುಟ ಜಗತ್ತಿನ ಬಾನೆತ್ತರಕ್ಕೆ ಹಾರಬೇಕು ಮತ್ತು ಪ್ರತಿಯೊಬ್ಬ ಭಾರತೀಯನಲ್ಲಿ, ಪ್ರತಿಯೊಬ್ಬ ದೇಶಭಕ್ತನಲ್ಲಿ ಆ ಮಾತೆಯ ರಕ್ಷಣೆಗಾಗಿ ನಾವು ಯಾವ ತ್ಯಾಗಕ್ಕೂ ಸಿದ್ಧ ಅನ್ನೋದನ್ನು ಜಗತ್ತಿಗೆ ಪರಿಚಯ ಮಾಡುವ ಸಲುವಾಗಿ ಎಂಥ ಕಠಿಣ ಸ್ಥಿತಿಯಲ್ಲಿ ನಾನು ಮೂರೇ ಮೂರು ಬಿಂದುವನ್ನು ಹೇಳ್ತೀನಿ.
ಯಾವ ವಿಶ್ವಾಸಘಾತುಕವನ್ನ ಮಾಡ್ತಾ ಇರುವಂಥ ಪಾಕಿಸ್ತಾನ ಪ್ರತಿ ವರ್ಷ ಈ ಸಂದರ್ಭದಲ್ಲಿ ಮೇ ಚಳಿಗಾಲ ಸಂದರ್ಭದಲ್ಲಿ ಆ ಒಂದು ಕಾರ್ಗಿಲ್ ಅಂತ ಏನು ಕರಿತೀವೋ ಅದು ಲಡಾಖ್ ಪ್ರದೇಶ. ಅದು ಸಮುದ್ರ ಮಟ್ಟದಿಂದ 16,000 ಅಡಿ ಎತ್ತರದ ಪ್ರದೇಶ. ಅಲ್ಲಿ -40 ಡಿಗ್ರಿ ಸೆಲ್ಸಿಯಸ್ ಥಂಡಿ ಇರುತ್ತ, ಹಿಮ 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 ಇರುತ್ತ. ಅಲ್ಲಿ ಪ್ರತಿ ಪಾರಂಪರಿಕವಾಗಿ ಭಾರತ ವಿಭಜನೆ ಆದಾಗಿಂದ ಹಿಡ್ಕೊಂಡು 2-2.5 ತಿಂಗಳು ಈ ಹಿಮ ಸಂದರ್ಭದಲ್ಲಿ ಅಲ್ಲೇನು ನಮ್ಮದು ಬಾರ್ಡ್ರ್ ಇದೆ, ಆ ಸೈನಿಕರು ಹೋಗಿರ್ತಾರೆ, ನಮ್ಮವರು ಬಂದಿರ್ತಾರೆ. ಅದನ್ನೆಲ್ಲ ದುರುಪಯೋಗ ಪಡ್ಕೊಂಡು ನಮ್ಮೇನು ಚೆಕ್ ಪೋಸ್ಟ್ಗಳಿದ್ವು, ಆ ಚೆಕ್ ಪೋಸ್ಟ್ದಿಂದ ನಮ್ಮ ಸೈನಿಕರು ಪರಂಪರಾಗತ ಪ್ರತಿ ವರ್ಷದಂತ ಏನು ಬಂದಿದ್ರು ಅದನ್ನು ದುರುಪಯೋಗ ಪಡ್ಕೊಂಡು ಪಾಕಿಸ್ತಾನದ ಭಯೋತ್ಪಾದಕ ವೇಷವನ್ನು ಹಾಕೊಂಡು ಪಾಕಿಸ್ತಾನ ಸೈನಿಕರು ಆಕ್ರಮಣ ಮಾಡ್ಕೊಂಡಿದ್ರು. ಎತ್ತರದ ಪ್ರದೇಶದಲ್ಲಿ ಚಳಿಗಾಲ ಹಿಮ ಇದೆ, ಅದನ್ನು ನೋಡಿಕೊಂಡು ಆ ಒಂದು ಮೇ 3ನೇ ತಾರೀಕಿನಿಂದ ಪ್ರಾರಂಭ ಆಗಿ ಇವತ್ತು 26 ಜುಲೈ 26ರವರೆಗೆ ಇದು 2 ತಿಂಗಳ ಅವಧಿಯಲ್ಲಿ ನಮ್ಮ ಸೈನಿಕರ ತೋರಿರ್ತಕ್ಕಂಥ ಪರಾಕ್ರಮ, ಬಲಿದಾನ, ಕಷ್ಟ, ಎತ್ತರ ಪ್ರದೇಶದಲ್ಲಿ ಇಟ್ಕೊಂಡು ಅವ್ರು ಮಾಡ್ತಾ ಇರುವಂಥ ಆಕ್ರಮಣವನ್ನು ಎದುರಿಸಿ ಮೂರೂ ಮಹಾಪಡೆಗಳ ಒಂದು ಪರಾಕ್ರಮದ ಪರಿಣಾಮ ಬರೇ ಪಾಕಿಸ್ತಾನ ಬಾರ್ಡರ್ ಅಷ್ಟೇ ಅಲ್ಲ, ಭಾರತ ಲಾಹೋರ್ದವರೆಗೆ ನುಗ್ಗಿದ್ರು, ಜಗತ್ತಿಗೆ ಸಂದೇಶ ಕೊಟ್ಟರು. ಎಂಥ ಕಠಿಣ ಸ್ಥಿತಿ ಇದ್ರೂ ಸಹಿತ ಭಾರತೀಯ ಸೈನಿಕರು ಮತ್ತು ಇಲ್ಲಿರುವಂಥ ಭಾರತೀಯರು ಸದಾಕಾಲ ದೇಶಕ್ಕಾಗಿ ನಿಲ್ಲುತ್ತಾರೆ ಅನ್ನುವಂಥದ್ದನ್ನು ಇವತ್ತು ನಾವೊಂದು ವಿಚಾರವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾವೆಲ್ಲರೂ ದೇಶಭಕ್ತರಿದ್ದೀವಿ. ನಮಗೆ ಯಾವುದು ಮಳೆಯ ಒಂದು ನೋವು ನಮಗೆ ಅನಿಸ್ತಾ ಇಲ್ಲ. ಸಂದರ್ಭ ಬಂದ್ರೆ ಇಲ್ಲಿ ಬಂದಂಥವ್ರು ಇಂದಿಲ್ಲ ನಾಳೆ ಸಂದರ್ಭ ಬಂದ್ರೆ ನಾವು ಬಾರ್ಡ್ರಕ್ಕೂ ಹೋಗ್ಲಿಕ್ಕೆ ಸಿದ್ಧ ಇದ್ದೀವಿ ಅನ್ನೋದನ್ನ ಹೃದಯಾಂತರದಲ್ಲಿರುವಂತಹ ಒಂದು ಭಾವನೆಯನ್ನ ಇವತ್ತು ಪ್ರಕಟ ಮಾಡಿದ್ದೀವಿ.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ!
ಇವತ್ತು ಒಂದು ಮಾತು ಭಾರತ ಮಾತೆಯಲ್ಲಿ ಮತ್ತು ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡು ದೇಶವನ್ನ ಕಾಯುವಂತಹ ಸೈನಿಕರಿಗೆ ಶಕ್ತಿ ಸಿಗಲಿ, ಭಾರತೀಯರೆಲ್ಲರಿಗೂ ಸಹಿತ ದೇಶಭಕ್ತಿ ಅರಳಲಿ, ಆ ಮುಖಾಂತರ ಭಾರತ ಮತ್ತೊಮ್ಮೆ ಪರಾಕ್ರಮ, ಜ್ಞಾನ ಎಲ್ಲದಕ್ಕೂ ವಿಶ್ವಗುರುವಾಗಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಜಿಲ್ಲೆಯ ಯುವ ಮೋರ್ಚಾ ವತಿಯಿಂದ ಕಾರ್ಗಿಲ್ 25ನೇ ವರ್ಷದ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನೂ ನನ್ನ ಹೃದಯಪೂರ್ವಕ ಸ್ವಾಗತವನ್ನು ಮಾಡುತ್ತಾ, ಸಂಘ ಪರಿವಾರದವರು ಬಂದವರು ಹಿರಿಯರಿಗೂ ಸ್ವಾಗತವನ್ನು ಬಯಸುತ್ತಾ, ಇಂದು ಭಾಳ ಸಂತೋಷದ ನಮ್ಮ ಎಲ್ಲ ಆಚರಣೆ ಇಡೀ ದೇಶ ತುಂಬ ನಡೀತಾ ಇದೆ. ಯಾಕಂದರೆ 25 ವರ್ಷದ ಹಿಂದುಗಡೆ ನಮ್ಮ ಕಾರ್ಗಿಲದಲ್ಲಿ ನಮ್ಮ ಸೈನಿಕರು ಯುದ್ಧವನ್ನು ಮಾಡಿ ವಿಜಯವನ್ನು ಸಾಧಿಸಿದರು. ಆ ವಿಜಯ ನಮ್ಮ ಎಲ್ಲರಿಗೂ ಹೆಮ್ಮೆಯ ವಿಷಯ. ಅದು ಪ್ರತಿ ವರ್ಷ ನೀವು ನಮ್ಮ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ ನಡೆಸ್ಕೊಂಡು ಬಂದಿರ್ತೀರಿ. ಅದಕ್ಕೆ ಯುವ ಮೋರ್ಚಾದ ಎಲ್ಲ ಪದಾಧಿಕಾರಿಗಳಿಗೂ ನಾನು ಹೃದಯಪೂರ್ವಕ ಪಕ್ಷದ ಪಕ್ಷದ ಪರವಾಗಿ ಕೃತಜ್ಞತೆಗಳನ್ನು ಹೇಳುತ್ತಾ, ಅದರಂತೆ ಇದರಲ್ಲಿ ಎಲ್ಲ ಸೇರಿದಂಥ ವಿವಿಧ ಅಂಗಸಂಸ್ಥೆಗಳು, ಪರಿವಾರದವರು ಎಲ್ಲರೂ ಇಲ್ಲಿ ಸೇರಿಕೊಂಡು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಇಷ್ಟೇ ದೇವರಲ್ಲಿ ಕೇಳ್ಕೊಳ್ಳೋದಂತ ಅಂದರೆ, ಆ ಕಾರ್ಗಿಲ್ ಯುದ್ಧದಲ್ಲಿ ಮಡಿದ, ನಮ್ಮ ದೇಹ ತ್ಯಾಗ ಮಾಡಿದ, ಬಲಿದಾನ ಮಾಡಿದ ಆ ಕುಟುಂಬದವರಿಗೆ ನಾವು ಸಾಂತ್ವನ ಹೇಳುತ್ತಾ, ಅವರಲ್ಲಿ ದೇವರು ಮತ್ತಷ್ಟು ಶಕ್ತಿಯನ್ನು, ದುಃಖವನ್ನು ಭರಿಸಿ ಅವರು ತಮ್ಮ ಜೀವನವನ್ನು ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಹೋಗಲಿ ಅಂತ ನಾವು ಇವತ್ತು ಸ್ಮರಣೆಯನ್ನು ಮಾಡುತ್ತಾ, ಅದರಂತೆ ಬಲಿದಾನ ಮತ್ತು ತ್ಯಾಗ ಮಾಡಿದ ಎಲ್ಲರಿಗೂ ನಾವು ಸ್ಮರಿಸುತ್ತಾ, ಮತ್ತೆ ಈಗಾಗಲೇ ಈಗ ನಮ್ಮ ದೇಶದ ಸೈನಿಕರು ಯಾವ ರೀತಿ ಕೆಲಸ ಮಾಡ್ತಾರೆ ನೋಡಿದ್ದೀರಿ.
ಅಣ್ಣ, ನಾವು ಕೆಳಗೆ ಇಟ್ಟು ಬಿಡ್ರಿ ಅಂತ ಆ ಮೂಲಿಗೆ ಇಟ್ಟು ಬಿಡ್ರಿ. ಅಲ್ಲಿ ಸೊರ ಐತ್ರಿ.
ಆದರೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಪ್ರತಿ ವರ್ಷ ದೀಪಾವಳಿಯನ್ನು ಸೈನಿಕರ ಜೊತೆ ತಮ್ಮ ಎಲ್ಲಿ ಸೈನಿಕರು ಇರ್ತಾರೆ ಅಲ್ಲಿ ಹೋಗಿ ದೀಪಾವಳಿ ಆಚರಣೆ ಮಾಡುತ್ತಾ ಅವರನ್ನು ಹುರಿದುಂಬಿಸಿ ಮತ್ತು ಅವ್ರಿಗೆ ಏನು ಬೇಕಾದ ಸವಲತ್ತು ಸೌಕರ್ಯ ಸೈನಿಕರಿಗೆ ಕೊಡುವ ಮುಖಾಂತರ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಅದಕ್ಕೆ ನಿದರ್ಶನರಾಗಿದ್ದಾರೆ. ಆದ್ದರಿಂದ ನಾನು ಇವತ್ತು ವಿಜಯೋತ್ಸವವನ್ನು ಎಲ್ಲರ ಸಂಭ್ರಮದಿಂದ ಆಚರಿಸೋಣ ಅಂತ ಹೇಳಿ ನಾನು ಎರಡು ಮಾತುಗಳಿಗೆ ವಿರಾಮ ಇಡುತ್ತೇನೆ. ಭಾರತ್ ಮಾತಾ ಕಿ.
ಕುಡಚಿ ಹಾಗೂ ರಾಯಬಾಗ್, ಯಮಕನಮರಡಿ ಬಂದಂತೆಲ್ಲ ಯುವ ಮೋರ್ಚಾ ಪದಾಧಿಕಾರಿಗಳು ಹಾಗೂ ಪಕ್ಷದ ಎಲ್ಲ ಪ್ರಮುಖ ಪದಾಧಿಕಾರಿಗಳು ಹಾಗೂ ಪ್ರಮುಖ ನಾಯಕರಿಗೂ ಹಾಗೂ ಮಹಿಳಾ ಮೋರ್ಚಾ ಪದಾಧಿಕಾರಿಗಳಿಗೂ ಸಹ ಈ ಸಂದರ್ಭದಲ್ಲಿ ಮತ್ತು ಪರಿವಾರದ ನಮ್ಮ ABP ಆಗಿರ್ಬೋದು, ಪ್ರತಿ ಎಲ್ಲ ಕಾರ್ಯಕರ್ತರು ವತಿ ಇದರಲ್ಲಿ ಭಾಗವಹಿಸಿದರು. ಅದೇ ರೀತಿ ನಮ್ಮ ರಾಮನಗರದ ಹಾಸ್ಟೆಲ್ನ SC ST hostel ವಿದ್ಯಾರ್ಥಿಗಳು ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ತಿಳಿಸುತ್ತೇನೆ. ಆರಂಭ.
भारत माता की जय! भारत माता की जय! भारत माता की जय! जवान जय किसान, ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್.
बोलो भारत माता की जय! बोलो भारत माता की जय!
ಕಾರ್ಗಿಲ್ ವಿಜಯೋತ್ಸವಕ್ಕೆ, ಕಾರ್ಗಿಲ್ ವಿಜಯೋತ್ಸವಕ್ಕೆ, ಮಾತಾ ಕಿ ಭಾರತ್ ಕಾರ್ಗಿಲ್
ಅಮರ್ ಕಾರ್ಗಿಲ್ ವಿಜಯೋತ್ಸವಕ್ಕೆ. ಕಾರ್ಗಿಲ್ ವಿಜಯೋತ್ಸವ ಪ್ರಯುಕ್ತವಾಗಿ ಚಿಕ್ಕೋಡಿ ಜಿಲ್ಲಾ ಯುವ ಮೋರ್ಚಾದಿಂದ ಹಮ್ಮಿಕೊಂಡಂತ ಪಂಜಿನ ಮೆರವಣಿಗೆ ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದಂಥ ಸತೀಶಣ್ಣ ಅವರು ಮಾತಾಡ್ಬೇಕಂತ ಅವರಲ್ಲಿ ಕೇಳಿಕೊಳ್ತೇನೆ. ಈ ಯುವ ಮೋರ್ಚಾ ಪಂಜಿನ ಮೆರವಣಿಗೆ. ಭಾರತ್ ಮಾತಾ ಕಿ ಜೈ! ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್.
बोलो भारत माता की जय! बोलो भारत माता की जय!
ಕಾರ್ಗಿಲ್ ವಿಜಯೋತ್ಸವಕ್ಕೆ, ಕಾರ್ಗಿಲ್ ವಿಜಯೋತ್ಸವಕ್ಕೆ, ಮಾತಾ ಕಿ ಭಾರತ್ ಕಾರ್ಗಿಲ್
ಅಮರ್ ಕಾರ್ಗಿಲ್ ವಿಜಯೋತ್ಸವ ಪ್ರಯುಕ್ತವಾಗಿ ಚಿಕ್ಕೋಡಿ ಜಿಲ್ಲಾ ಯುವ ಮೋರ್ಚಾದಿಂದ ಹಮ್ಮಿಕೊಂಡಂತ ಪಂಜಿನ ಮೆರವಣಿಗೆ ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದಂಥ ಸತೀಶಣ್ಣ ಅವರು ಮಾತಾಡ್ಬೇಕಂತ ಅವರಲ್ಲಿ ಕೇಳಿಕೊಳ್ತೇನೆ.